ಯಲ್ಹಟ್ಟಿ ಸಾಕಿನ ಹಾಲಶಿರಗೂರು ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಅವರಾದ್ರೂ ಕೂಡ ಈ ಸ್ಟೇಜಿನ ಮೇಲೆ ಅಫ್ಜಲ್ಪುರದವರು ಆ ಒಂದು ಪದ್ಯ ಹಾಡ್ಯಾರ ತಿಳಿದುಕೊಂಡು ಒಂದ್ ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಅವರಿಗೆ ಅದ್ರ ಕೂಡ ಪಂಚಮುಖದ ಪರಮೇಶ್ವರ ರೇವಣ ಸಿದ್ದೇಶ್ವರ ಅಷ್ಟು ಐಶ್ವರ್ಯ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ, ಅವ್ರ ಬೆನ್ನಿಂದ ಹೋಗಲಿ ಬೆಳಕಾಗಿರ್ಲಿ ತಿಳಿದುಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಎರಡು ಲಕ್ಷ ರೂಪಾಯಿ ಮೊಬೈಲ್, ಎರಡು ಲಕ್ಷ ರೂಪಾಯಿ ಐತೆ, ಎರಡು ಲಕ್ಷ. ಸ್ಯಾಮ್ಸಂಗ್ ಗ್ಯಾಲಕ್ಸಿ ಅಲ್ಟ್ರಾ ಐತೆ.
ಹಲೋ, ಮುರುಗುಂಡಿಯ ವಂತರಾಗಿರುವಂತ ಹಲೋ ಮುರುಗುಂಡಿಯ ಹಿರಿಯ ಕಲಾವಿದರು, ನಮ್ಮ ಜೊತೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿರುವಂತಹ, ಚಂದನ ವಾಹಿನಿಯಲ್ಲಿ ತಮ್ಮದೇ ಆಗಿರುವಂತಹ ಒಂದು ಓಟವನ್ನ ಇಟ್ಟುಕೊಂಡು ಸಾಕಷ್ಟು ಚಂದನದಲ್ಲಿ ಕಾರ್ಯಕ್ರಮಗಳನ್ನ ನೀಡಿರುವಂತಹ ಮುರುಗುಂಡಿಯ ದರ್ಯಪ್ಪ ಸರ್ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅಲ್ಲ ಕಾಕಾರ, ನಮ್ ಜೊತೆ ಕಾರ್ಯಕ್ರಮ ಇದ್ದಾಗ ಒಂದು ತಾಸು ಗಟ್ಟಗಟ್ಲೆ ಮಾತು ಬಿಡಂಗಿಲ್ಲ. ಹಾ, ಅವ್ರ ಮಾತು ನಾವ್ ಇವತ್ತ ಕೇಳಬೇಕಾಗೈತಿ.
ನಿನ್ಕಿತ ಅಪ್ಪ ಐತ್ಲೆ ಅಪ್ಪ ತೋದ್ಲಿ
ಒಂದ್ ಎರಡು ಮಾತು ಅವ್ರ ಮಾತಾಡ್ಲೇಬೇಕು.
ತೋದ್ಲಿ ಎರಡು ಕೈಸ್ರ.
ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀವಿ.
<laughs>
ಒಂದೆರಡು ಮಾತು.
ಯಾವ ಜಗದ್ಗುರು ರೇವಣ ಸಿದ್ಧನ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ಸರ್ವ ದೇವತೆಗಳಿಗೂ ಸರ್ವ ಸಿದ್ಧರಿಗೂ ಋಷಿ ಮುನಿಗಳಿಗೂ ನಮಸ್ಕಾರವನ್ನು ಸಲ್ಲಿಸಿ, ಇಲ್ಲಿ ಒಂದ ಹಾಲಸುರುಗುರದ ಸಣ್ಣ ವಯಸ್ಸಿದ್ರು ಕೂಡ ಬಹಳ ಆತ್ಮೀಯದಿಂದ ಎಲ್ಲ ಕಲಾವಂತರನ್ನು ಅವ್ರ ಜೋಡಿ ಹಾಡಿ ಒಕ್ವಾದ ಏನೇ ಇದ್ದರೂ ಕೂಡ ಆ ಸಭಾರಂಜನೆ ಹಿಡಿಸಿ ಕೆಲವು ಮಾಸ್ತರ್ಕಿನೂ ಮಾಡಿ ಎಲ್ಲ ಶಾಲಾ ಶಿಕ್ಷಕರು ಎಲ್ಲ ತಿಳಿ ಹೇಳಿ ಭಾಳ ಸಣ್ಣ ವಯಸ್ಸಿದ್ದರೂ ಕೂಡ ತಮ್ಮ ಮನೆತನದಲ್ಲಿ ಎಲ್ಲ ನಾವು ಸಣ್ಣಾಗಿದ್ದಾಗ ನೋಡಿದ ಇದಕ್ಕೆ ಬಂದಿರಿ ಇಲ್ಲಿ ಕೃಷ್ಣ ಕಿತ್ತೂರ ಆ ನಮ್ಮ ಸಿದ್ದನಗೌಡ ಗುರುಗಳು ಅವರಿಗೆ ಭಾಳ ಆತ್ಮೀಯದಿಂದ ಇಂಗ್ಲೀಷರ ಇದು ಸಿರ್ಸಲ್ ಜೋಡಿ ಹಾಡಿಕೆ ಮಾಡಿದ್ರು. ಅಗದಿ ಸಣ್ಣವರಿದ್ದರು. ಅಲ್ಲಿ ಹಿಡ್ಕೊಂಡು ನೋಡ್ಕೊಂಡು ಭಾಳ ಒಂದೇ ಸ್ವಭಾವ ಅವರಿಗೆ. ಭಗವಂತ ಆ ಬೀರದೇವರ ಮುರಾರಿಲಿಂಗ ಹಾಲಸಿದ್ದ ಯೋಗಿನ ಮೋಕ್ಷಿದ್ದ ಅವರ ಇಂಥ ಒಂದು ಮಣಿಯನ್ನು ಕಟ್ಟಿಕಿರಂದ ವಾಸ್ತುಕ ನಿಮಿತ್ತ ಸಲುವಾಗಿ ಎಲ್ಲ ಕಲಾವಂತರನ್ನು ಯಾರೂ ಬಿಡಲಾರ್ದೇನೆ ಕರೆದುಕೊಂಡು ಎಲ್ಲರಿಗೆ ಅನ್ನ ದಾಸೋಹನ ಮಾಡಿ ಕರೆದು ಏನು ಮಾಡ್ಯಾರಲ್ಲ, ಈ ಭಗವಂತ ಸದಾಕಾಲ ಅವರಿಗೆ ಧರ್ಮದಿಂದ ರಕ್ಷಣೆ ಆ ಭಗವಂತನೇ ಕಾಪಾಡಲಿ ತಿಳ್ಕೊಂಡು ಮೇಳ್ತರ್ತೀವಿ.
ಹಿರಿಯ ಕಲಾವಂತರಿಗೆ ಚಪ್ಪಾಳೆ ಮುಖಾಂತರವಾಗಿ ಗೌರವವನ್ನ ಸಮರ್ಪಿಸುತ್ತಾ ಈಗ ಶಿವರಾಯ್ ಸರ್ ಅವರು ಒಂದು ಪದವನ್ನ ಹಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.